ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕೆಲವೊಂದನ್ನು ರಾಯರಲ್ಲಿ ಇಷ್ಟಾರ್ಥವನ್ನು ಇಟ್ಟು ಅನುಷ್ಠಾನಗಳನ್ನು ಮಾಡ್ತೀವಿ, ಹೂಪ್ರಸಾದವನ್ನು ಕೇಳ್ತೀವಿ. ಎಲ್ಲನೂ ಮಾಡಿದಾಗಲೂ ಸಹಿತ ನಮ್ಮ ಕೆಲವೊಂದು ಏನು ನಾವು ಬೇಡಿರ್ತೇವೆ ಅದನ್ನು ತುಂಬ ನಿಧಾನವಾಗಿ ರಾಯರು ನಮಗೆ ದಯಪಾಲಿಸ್ತಾರೆ. ಆದರೆ ನಾನು ಹಿಂದೊಂದು ವಿಡಿಯೋ ಮಾಡಿದ್ದೆ, ಒಂಬತ್ತು ದಿನದ ಮುಡಿಪನ್ನು ಕಟ್ಟಿದ್ದಾರೆ, ಬೇರೆ ಕೆಲಸಕ್ಕೋಸ್ಕರ ಅವರು ಕಟ್ಟಿರೋದು. ಆದರೆ ಅವರ ಆಸೆ ಒಂದಿತ್ತು, ಕಾರ್ ತಗೋಬೇಕು ಅಂತ. ಆ ಒಂಬತ್ತು ದಿನದ ಮುಡಿಪು ಕಟ್ಟೋದ್ರ ಒಳಗೆ ಅವರು ಕಾರೊಂದನ್ನು ಖರೀದಿ ಮಾಡ್ತಾರೆ. ಅವ್ರು ಹೇಳಿದ್ದಿಷ್ಟೇ ನನ್ನ ಹತ್ರ, ನಾನು ಏನೋ ಅಂದ್ಕೊಂಡು ನಾನು ಮುಡಿಪನ್ನು ಕಟ್ಟಿದರೆ ರಾಯರು ಏನೋ ಅನ್ನ ನನ್ನ ನಾನು ನಾನು ಅಂದುಕೊಂಡಿದ್ದನ್ನು ರಾಯರು ತಂದು ಕೊಟ್ಟಿದ್ದಾರಮ್ಮ ನನ್ನ ಮನೆ ಬಾಗಿಲಿಗೆ ಅಂತ. ಅದೇ ಪ್ರಕಾರ ನಾನು ಹೇಳಿದ್ದೆ ನಮ್ಗೆ ಮೊನ್ನೆ ಹೋದ ಗುರುವಾರ, ಚಾಕ್ಲೇಟು ಒಂದು ಹುಡುಗ ತಂದು ಕೊಟ್ಟ, ನಾನು ಯಾವಾಗಲೂ ಚಾಕ್ಲೇಟ್ ಗುರುವಾರ ತಗೊಂಡು ಹೋಗ್ತಾ ಇದ್ದೆ ಅಂತ ಹೇಳಿದಂಥ ವಿಷಯ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಅದು ಸಣ್ಣ ಸಣ್ಣದಾದರೂ ಸಹಿತ ಅದನ್ನು ಅನುಭವಿಸುವಾಗ ನಮಗೆ ತುಂಬ ಖುಷಿ ಆಗುತ್ತೆ. ನಮಗೆ ಅರಿವಿಲ್ಲದೆ ನಾವು ಒಬ್ಬರೇ ಇರುವಾಗ ಸಹಿತ ನಗು ಬರುತ್ತೆ, ಖುಷಿಯಿಂದ ರಾಯರನ್ನು ಧ್ಯಾನ ಮಾಡ್ತೀವಿ ನಾವು ಅಷ್ಟೊತ್ತಿಗೆ. ಹಾಗೆ ನನ್ನ ಕಾರ್ಯಕ್ರಮವನ್ನು ನೋಡ್ತಾ ಇದ್ದರು ನನ್ನ ಕಾರ್ಯಕ್ರಮವನ್ನು ನೋಡ್ತಾ ಇದ್ದರು ನನ್ನ ಹಿತೈಷಿಗಳು, ಇದು ಮಾರ್ಗದರ್ಶಕರು ಅಂತ ಹೇಳಲಿಕ್ಕೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಕೆಲವೊಂದನ್ನು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಸಹಿತ ನನಗೆ ಸ್ವಲ್ಪ ಇದು ಕೊಡ್ತಾರೆ, ಅವರು ಮಾಹಿತಿಗಳನ್ನು ಕೊಡ್ತಾರೆ. ಹಾಗೆ ಅವರು ಆ ಕಾರ್ಯಕ್ರಮವನ್ನು ನೋಡ್ತಾರೆ. ಆ ಕಾರ್ಯಕ್ರಮವನ್ನು ನೋಡಿದಾಗ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಅವರು ಅವರು ಹೇಳೋ ಪ್ರಕಾರ ಅದು ನಿಜ. ನಾವು ಈ ಸಣ್ಣ ಸಣ್ಣ ವಿಷಯಗಳಲ್ಲಿ ಖುಷಿ ಪಡಬೇಕು ಅಂತೀವಿ ಅಲ್ವಾ, ದೊಡ್ಡದಾದ್ರಷ್ಟೇ ನಾವು ಖುಷಿ ಪಡೋದಿಲ್ಲ. ಈ ಸಣ್ಣ ಸಣ್ಣದು ಖುಷಿ ಪಟ್ಟಾಗ ನಮಗೆ ಅದರದ್ದು ಇದು ಗೊತ್ತಾಗತ್ತೆ, ಅನುಭವಿಸಿದಾಗ ಅದ್ರ ಸುಖ ಗೊತ್ತಾಗತ್ತೆ ನಮಗೆ. ಹಾಗೆ ಅವರು ಅದನ್ನು ನೋಡಿಬಿಟ್ಟು ಕೇಳಿಬಿಟ್ಟು ತುಂಬ ಖುಷಿಯಿಂದ ಬರ್ತಾರೆ. ಅವರು ಬರ್ತಾ ಇರುವಾಗ ಅವ್ರಿಗೊಬ್ರು ಕಾಲ್ ಬರುತ್ತೆ. ಕಾಲ್ ಬಂದು ಅವ್ರು ಹೇಳ್ತಾರೆ ಏನಂದರೆ, ನಾನು ಅಡ್ರೆಸ್ಸನ್ನು ಕಳಿಸ್ತೀನಿ, ಇಲ್ಲಿ ಬನ್ನಿ ಅಂತ. ಯಾಕೆ ಕಳಿಸ್ತಾರೆ ಅಂದರೆ, ಅವರೊಂದು ಸೊಸೈಟಿಯಲ್ಲಿ ಸಾಧಾರಣ ಒಂದೂವರೆ ಲಕ್ಷನ ಡಿಪಾಸಿಟ್ ಮಾಡಿದ್ರಲ್ಲಿ. ಆದರೆ ಆ ಸೊಸೈಟಿ ಅದು ಮುಳುಗೋಯ್ತು, ಅದು ಏನು ಪ್ರಯೋಜನ ಬರಲಿಲ್ಲ, ದುಡ್ಡು ಸಿಗಲಿಲ್ಲ. ಆ ಸೊಸೈಟಿಗೆ ಸಂಬಂಧಪಟ್ಟವರೇ ಫೋನ್ ಮಾಡ್ತಾ ಇದ್ದಾರೆ ಅವರಿಗೆ. ಫೋನ್ ಮಾಡಿ ಇಂಥ ಸ್ಥಳಕ್ಕೆ ಬನ್ನಿ ಅಂತ ಹೇಳ್ತಾರೆ. ಇಂಥ ಸ್ಥಳಕ್ಕೆ ಬನ್ನಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಿಮ್ಮ ಹಣ ನಾನು ಕೊಡ್ತೀನಿ ನೋಡಿ. ಇದು ನಿರೀಕ್ಷೆ ಇಲ್ಲದೆ ರಾಯರು ಕೊಟ್ಟಿರುವಂಥದ್ದು. ಅವರು ನಿರೀಕ್ಷೆನೇ ಮಾಡಿಲ್ಲ, ಯಾಕಂದರೆ ಮುಳುಗೋಗಿದೆ, ಮುಳುಗೋಗಿದ ಮೇಲೆ ದುಡ್ಡು ಸಿಗೋದಿಲ್ಲ ಅನ್ನೋದಂತೂ ಗ್ಯಾರಂಟಿ ಗೊತ್ತು. ಆದರೆ ಈ ಅದೇ ಹೇಳ್ತಾರೆ ಅವ್ರು ಏನಂದರೆ, ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನು ನಾವು ಅದನ್ನು ಅನುಭವಿಸುವ ರೀತಿನೇ ಬೇರೆ ಅಂತಾರೆ. ಆ ರಾಯರ ಮೇಲೆ ಬರುವಂತಹ ಭಕ್ತಿನೇ ಬೇರೆ.
ಆಗ ಹಂಗೆ ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋದಾಗ ಅವ್ರಿಗೆ ಅನ್ಸುತ್ತೆ, ಅವ್ರಿಗೆ ಏನು ಅನ್ಸುತ್ತೆ ಅಂದರೆ ಅವ್ರು ಹೇಳ್ತಾರೆ, ನಿಮ್ಮದು ಒಂದೂವರೆ ಲಕ್ಷ ಕೊಡಬೇಕಲ್ವ, ನಾನು ಸ್ವಲ್ಪ ನಿ ನಿಧಾನ ಕೊಡ್ಬೋದು. ಆವಾಗ ಅವ್ರು ಒಂದೇ ಮಾತನ್ನು ಹೇಳ್ತಾರೆ, ಬೇಡಪ್ಪ ಒಂದು ಲಕ್ಷ ಕೊಟ್ಟುಬಿಡು, ನಿಂದು ಒಂದೂವರೆ ಲ ಐವತ್ತು ಸಾವಿರ ಬೇಡ ನನಗೆ, ಒಂದು ಲಕ್ಷ ಕೊಟ್ಟುಬಿಡು ಸಾಕು, ಮತ್ತೆ ಅದನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಕೊಡೋದು ಬೇಡ ಅಂದಾಗ ಪಾಪ ಅವ್ರು ಒಂದು ಲಕ್ಷವನ್ನು ಕೊಡ್ತಾರೆ ಇವರಿಗೆ. ಆವಾಗ ಅನ್ಸೋದು ನೋಡಿ, ಈ ಚಾಕ್ಲೇಟು ತಗೊಂಡು ಹೋಗಿಲ್ಲ, ಅಚಾನಕ್ಕಾಗಿ ಒಂದು ಹುಡುಗ ನನ್ನ ಕೈಯಲ್ಲಿ ತಂದು ಕೊಡ್ತಾನೆ. ನಾನು ಅವತ್ತು ಗುರುವಾರ ದಿವಸ ಎಲ್ಲ ಮಕ್ಕಳಿಗೂ ಸಿಹಿಯನ್ನು ಹಂಚ್ತೀನಿ. ಇದು ಅಷ್ಟೇ, ಇದು ಹೇಗಾಗಿದೆ ನೋಡಿ, ಆ ಒಂದು ಕಾರ್ಯಕ್ರಮಕ್ಕೂ ಇವರ ಒಂದು ರಾಯರ ಒಂದು ಪವಾಡಕ್ಕೂ ಹಿಂಗೆ ಹೇಗೆ ಲಿಂಕ್ ಆಗಿದೆ ಅಂತ ನೋಡಿ. ನಿರೀಕ್ಷೆನ ಮಾಡದೆ ಸಿಗುತ್ತೆ ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ಇದು ಮಾಡಲಿಲ್ಲ, ಅಂಥದ್ರಲ್ಲಿ ಅವರು ಬರ್ತಾ ಇರುವಾಗ ಅವ್ರಿಗೆ ಕಾಲ್ ಬಂದು ನಿರೀಕ್ಷೆ ಇಲ್ಲದೆ ರಾಯರು ಅವ್ರ ಕೈಗನ್ನು ಕೊಟ್ಟಿದ್ದಾರೆ. ಅದು ಆ ಒಂದು ರಾಯರ ಪವಾಡಗಳಿದೆಯಲ್ಲ, ಆ ರೀತಿ ರಾಯರ ಪವಾಡಗಳಿದೆಯಲ್ಲ, ಅದು ತುಂಬ ಅಮೂಲ್ಯವಾದದ್ದು. ಅವ್ರು ನನ್ನ ಹತ್ರ ವಾಯ್ಸ್ ಮೆಸೇಜಲ್ಲಿ ಹೇಳ್ಕೊಂಡಿದ್ದು ತುಂಬ ಖುಷಿ ಆಯಿತು. ನಗ್ತಾ ಇದ್ರು, ಮತ್ತು ಅವರು ವಾಯ್ಸ್ ಮೆಸೇಜಲ್ಲೂ ನಗ್ತಾ ಇದ್ರು. ಆ ನಗುವಾಗ ಅವರ ಖುಷಿ ನನಗೆ ಅರ್ಥ ಆಗ್ತಾ ಇತ್ತು. ಹಾಗಾಗಿ ನಾನು ಹೇಳೋದೇನು ಅಂದರೆ, ರಾಯರು ಬಹುಶಃ ಆ ಅನುಷ್ಠಾನ ಮಾಡಿದೆ, ನಾನು ಏನು ಮಾಡಿದ್ದೆ ಅದು ನಂಗೆ ಸಿಗಲಿಲ್ಲ, ಇಲ್ಲ ಇನ್ನೇನೋ ಒಂದು ಒಳ್ಳೇದು ಮಾಡ್ತಾರೆ ರಾಯರು. ನಿಜ ಅದು. ಕೆಲವರಿಗೆ ಅನುಷ್ಠಾನ ಏನು ಕೇಳಿದ್ದಾರೆ ಅದನ್ನೇ ಕೊಡ್ತಾರೆ. ಇನ್ನು ಕೆಲವರಿಗೆ ಏನು ಮಾಡ್ತಾರೆ ಅಂದರೆ, ನಾವೇನು ಕೇಳಿದ್ದೀವಿ ಅದರ ಬದಲಿಗೆ ಇನ್ನೊಂದು ಖುಷಿಯನ್ನು ರಾಯರು ನಮಗೆ ಕೊಡ್ತಾರೆ. ನೋಡಿ, ಇದೇ ಹೇಳೋದು ನಾನು ಆ ದಿವಸ ನಾನು ಹೇಳಿದಂಥ ಇದನ್ನು ಕೇಳ್ಕೊಂಡು ಬರ್ತಾ ಇದ್ದಾರೆ ಅವರು. ಅಚಾನಕ್ಕಾಗಿ ಅವರು ಫೋನ್ ಮಾಡಿ ಅವ್ರ ಕೈಗೆ ಅವತ್ತು ಹಣ ಸಿಗುತ್ತೆ, ನಿರೀಕ್ಷೆ ಇಲ್ಲ, ಆದರೆ ರಾಯರ ಮೇಲೆ ಅತಿಯಾದ ನಂಬಿಕೆ, ಅತಿಯಾದ ನಂಬಿಕೆ ಇದೆ. ಅದು ಕೊಡಲೇ ಇಲ್ಲ ಅನ್ನೋ ದ್ವೇಷ ಸಹಿತ ಇಲ್ಲ. ಹೀಗಾಗಿದೆ, ಕೊಡೋದಿದ್ರೆ ರಾಯರು ಕೊಡ್ತಾರೆ ಅಂತ ಸುಮ್ಮನೆ ಇದ್ದಾರೆ ಅವರು. ಅಂತೂ ಕೊನೆಗೂ ರಾಯರು ನನ್ನ ಮಕ್ಕಳು ನನ್ನ ಕೈಗೆ ಚಾಕ್ಲೇಟ್ ತಂದು ಕೊಟ್ಟ ಹಾಗೆ ಅವರಿಗೆ ಅವರು ಒಂದು ಲಕ್ಷವನ್ನು ಅವ್ರ ಕೈಗಿಡ್ತಾರೆ. ಐವತ್ತು ಸಾವಿರ ರೂಪಾಯಿ ಬೇಡ ಅಂತ ಹಿಡಿದು ದೊಡ್ಡ ಮನಸ್ಸು ಬಿಡಿ, ಅದು ಅದು ಬೇರೆದು. ಅದು ರಾಯರ ಭಕ್ತರಲ್ಲಿ ತುಂಬ ಜನರಲ್ಲಿ ಹೀಗಿದೆ. ಆ ಇಲ್ಲ ಅಂದ್ರೆ ಐವತ್ತು ಸಾವಿರ ಇನ್ನು ಮಿಕ್ಕಿದ್ದನ್ನು ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ತೀರ್ಸ್ಬಿಡಪ್ಪ, ರಾಯರ ಭಕ್ತರಾದ್ರೂ ಹೇಳ್ತೀವಿ ಬಿಡಿ, ರಾಯರ ಭಕ್ತರಂದ ಕೂಡ ಎಲ್ಲರೂ ಇದು ಮಾಡ್ತಾರಂತಲ್ಲ, ಕೆಲವರಲ್ಲಿ ರಾಯರ ಭಕ್ತರಲ್ಲಿ ಈ ಒಂದು ಒಳ್ಳೆಯ ಗುಣಗಳಿರುತ್ತೆ. ಐವತ್ತು ಸಾವಿರ ಬೇಡಪ್ಪ ನನಗೆ, ಒಂದು ಲಕ್ಷ ಕೊಡಿ ಸಾಕು ನೀವು ಅಂತ ಅವ್ರು ಖುಷಿಯಾಗಿ ಒಂದು ಲಕ್ಷವನ್ನು ಎತ್ಕೊಟ್ಟಿದ್ರು. ಅವರದ್ದು ಏನು ಅಂದರೆ, ಆ ನಮ್ಮ ಇವ್ರು ಹೇಳೋದೇನು ಅಂದರೆ, ಅದು ರಾಯರು ಕೊಟ್ಟಂಥ ಒಂದು ಪ್ರಸಾದ, ಅಚಾನಕವಾಗಿ ರಾಯರು ಕೊಟ್ಟರು. ಕೆಲವೊಂದು ಘಟನೆಗಳು ನಿಮ್ಗೆ ನೆನಪಿರ್ಬೋದು, ನಿಮ್ಗೆ ಅಚಾನಕ್ಕಾಗಿ ಕೆಲವೊಂದು ಸಿಗುತ್ತೆ. ಅದು ರಾಯರ ಪ್ರಸಾದ ಇರ್ಬೋದು, ರಾಯರ ಫೋಟೋ ಇನ್ನು ಇರ್ಬೋದು, ಇನ್ನಿತರ ಏನೋ ಇರ್ಬೋದು. ಅವೆಲ್ಲ ಅಚಾನಕ್ಕಾಗಿ ಆದಾಗ ನಮಗೆ ರಾಯರ ಮೇಲೆ ಒಂಥರ ಈ ಭಕ್ತಿಗಿಂತಲೂ ಒಂಥರ ಪ್ರೀತಿ ಜಾಸ್ತಿ ಆಗ್ಬಿಡುತ್ತೆ ಅವ್ರ ಮೇಲೆ. ಎಷ್ಟು ಖುಷಿ ಆಗ್ಬಿಡುತ್ತೆ. ಆ ಖುಷಿಯನ್ನು ಅನುಭವಿಸ್ತಾ ಅಯ್ಯಪ್ಪ ರಾಯರೇ ಅಂತೀವಿ, ಅಯ್ಯೋ ರಾಯರೇ ಅಂತೀವಿ ಅಲ್ವಾ.
ಹಾಗಾಗಿ ಹೇಳ್ತಾ ಇರೋದು, ಸಣ್ಣ ಸಣ್ಣದು ಅಂತೆಲ್ಲ ಬೇಜಾರು ಮಾಡ್ಕೋಬೇಡಿ, ಅದನ್ನು ಅನುಭವಿಸಿ. ಸಣ್ಣ ಪವಾಡ ರಾಯರು ನನ್ನ ಜೀವನದಲ್ಲಿ ಮಾಡಿದ್ರು ಅಂದರೆ ಅದನ್ನು ಅನುಭವಿಸಬೇಕು ನಾವು. ಅನುಭವಿಸಿದಾಗ ನಮ್ಮಲ್ಲಿ ಭಕ್ತಿ ಪ್ರೀತಿ ಹೆಚ್ಚಾಗುತ್ತೆ. ಇದು ಖಂಡಿತ ಹೌದು. ನೋಡಿಬೇಕಿದ್ರೆ ನಿಮ್ಮ ಜೀವನದಲ್ಲಿ ಏನಾದರೂ ಸಣ್ಣ ಸಣ್ಣ ಪವಾಡಗಳಾಗಿದ್ದಿದ್ರೆ ಆ ಪವಾಡಗಳನ್ನು ಖುಷಿಯಾಗಿ ಅನುಭವಿಸಿ ನಗ್ತಾ ಇರಿ, ಖುಷಿಯಾಗತ್ತೆ. ಆ ರಾಯರು ತಾನಾಗಿ ಕಣ್ಮುಂದೆ ಬರ್ತಾರೆ. ಹಾಗೆ ಸಾಕಲ್ವ ನಮಗೆ? ನಾವೇನು ಅಂದ್ಕೊಂಡಿರ್ತೇವೆ, ಏನು ಬಿಡಿರ್ತೇವೆ, ರಾಯರು ಕೊಡ್ತಾರಲ್ವ. ನೋಡಿ, ಭಕ್ತರೊಬ್ಬರ ಮನೆ ಒಂದು ಒಂದು ವರ್ಷ ಹೋಗಿ ರಾಯರ ಹತ್ರ ಕೇಳ್ಕೊಂಡು ಬಂದಿದ್ದಾರೆ ಅವರು. ಹಣ ಇಲ್ಲ ಅವ್ರ ಕೈಯಲ್ಲಿ, ಮನೆ ಕಟ್ಟಬೇಕು ನಾನು ಅಂತ ಎಲ್ಲಿ ಕೇಳ್ಕೊಂಡು ಬಂದಿದ್ರು ಅದೇ ಕರೆಕ್ಟಾಗಿ ಒಂದು ವರ್ಷಕ್ಕೆ ಅವ್ರಿಗೆ ಮನೆ ಆಗಿದೆ. ಸುಮ್ಮನೆ ಆಗಿಲ್ಲ, ಲೋನ್ ಮಾಡಿದ್ದಾರೆ ಪರವಾಗಿಲ್ಲ. ಆದರೆ ಲೋನ್ ಮಾಡಿದ್ರು ಒಂದು ವರ್ಷದೊಳಗೆ ಮೂವತ್ತು ಮೂವತ್ತೈದು ಲಕ್ಷದ ಮನೆಯನ್ನು ಕಟ್ಟಿದ್ದಾರೆ. ಸುಂದರವಾದಂತಹ ಮನೆ. ಆ ಮನೆ ಆಗಬೇಕು ಅಂದರೆ ರಾಯರ ಒಂದು ಲೀಲೆ ಅಲ್ವಾ? ನಿಜವಾಗಿಯೂ ರಾಯರ ಒಂದು ಲೀಲೆ ಅದು. ಅವರು ಸಹಿತ ಹೇಳ್ತಾರೆ, ಅಮ್ಮ ಅದನ್ನು ನೆನಪು ಮಾಡ್ಕೊಳ್ತಾ ಇದ್ದರೆ ಅದೇನೋ ಒಂಥರ ಖುಷಿ ಅಮ್ಮ ಅಂತಾರೆ. ಅಂದರೆ ನಿನ್ನ ಮನೆ ಕಟ್ಟಿಬಿಟ್ಟಿದ್ನ ನಾನು, ನಿಜವಾಗಿಯೂ ಮನೆ ಕಟ್ಟಿದ್ನಾ ನನ್ನ ರಾಯರು ಇಷ್ಟು ಬೇಗ ಒಂದು ವರ್ಷದೊಳಗೆ ಮನೆಯನ್ನು ಕಟ್ಟಿಸಿ ಒಂದು ವರ್ಷದೊಳಗೆ ನನಗೆ ಗೃಹ ಪ್ರವೇಶವನ್ನು ಮಾಡಿಸ್ಕೊಟ್ಬಿಟ್ರಾ? ಅದನ್ನು ನನ್ನ ನೆನ್ಕೊಂಡಾಗಲೆಲ್ಲ ಅಮ್ಮ ಏನೋ ಒಂಥರ ಖುಷಿ ಇದೆ ಅಮ್ಮ ನನಗೆ ಅಂತಾರೆ. ನೋಡಿ ಹೆಂಗೆ ಲಿಂಕ್ ಆಗಿದೆ ನನ್ನ ಚಾಕ್ಲೇಟು, ಆಮೇಲೆ ಇವ್ರಿಗೆ ಒಂದು ಲಕ್ಷ ಕೊಟ್ಟಿರೋದು, ಅವ್ರು ನೋಡಿ ಒಂದು ವರ್ಷದೊಳಗೆ ಮನೆ ಮಾಡಿ ಗೃಹ ಪ್ರವೇಶ ಮಾಡಿ ಎಲ್ಲ ಆಗಿರುವಂಥದ್ದು. ಆ ಒಂದು ವಿಷಯಗಳನ್ನು ನಾವು ಅನುಭವಿಸಬೇಕು. ದೊಡ್ಡದಾದ್ರಷ್ಟೇ, ದೊಡ್ಡ ಪವಾಡ ಆದ್ರಷ್ಟೇ ಅಲ್ಲ, ಸಣ್ಣ ಪವಾಡ ಆದರೂ ಅದನ್ನು ಅನುಭವಿಸಿ ನೋಡಿ. ಆವಾಗ ರಾಯರು ನಮಗೂ ಆವಾಗ ಒಂಥರ ಧೈರ್ಯ, ರಾಯರು ನಮ್ಮ ಜೊತೆಗಿದ್ದಾರೆ ಜೊತೆಗಿದ್ದಾರೆ ಅಂತ ಅನಿಸುತ್ತೆ. ಖಂಡಿತವಾಗಿಯೂ ರಾಯರು ನಮ್ಮ ಜೊತೆಗಿರ್ತಾರೆ. ಹಾಗಾಗಿ ತಾವೆಲ್ಲರೂ ಅಯ್ಯೋ ನನ್ನ ಜೀವನದಲ್ಲಿ ನನ್ನ ರಾಯರು ಏನೂ ಮಾಡಲಿಲ್ಲ ಏನೂ ಮಾಡಲಿಲ್ಲ ಅಂತ ಹೇಳ್ಬಿಡಿ. ಕಣ್ಣು ಮುಚ್ಚಿ ಒಂದು ನಿಮಿಷ ಒಂದು ವರ್ಷದ್ದು ಲೆಕ್ಕ ಹಾಕಿ, ನೀವು ಯಾವ ಯಾವುದರಲ್ಲಿ ತಪ್ಪಿದ್ದೀರಿ, ಯಾವುದರಲ್ಲಿ ರಾಯರು ಕಾಪಾಡಿದ್ದಾರೆ, ಯಾವ ಸಂಕಷ್ಟ ಬಂದಿದೆ, ಯಾವ ಕಷ್ಟ ಬಂದಿದೆ, ಆ ಕಷ್ಟ ಎಲ್ಲ ಬಂದಾಗ ಏನಾಗಿದೆ, ಹೇಗೆ ದಾರಿ ತೋರಿಸಿದ್ದಾರೆ ಅನ್ನೋದನ್ನು ಒಂದು ಹತ್ತು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ. ಆಗ ನಿಮಗೆ ಗೊತ್ತಾಗುತ್ತೆ ರಾಯರು ನಮ್ಮ ಹಿಂದೆ ಇದ್ದಾರೆ, ಜೊತೆಗೆ ಕ್ಷಣ ಕ್ಷಣಕ್ಕೂ ರಾಯರು ನಮ್ಮನ್ನು ಕಾಪಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ದೊಡ್ಡ ಪವಾಡ ಮಾಡಿದ್ರಷ್ಟೇ ರಾಯರಿದ್ದಾರೆ ನಮ್ಮ ಜೊತೆಗೆ ಅಂತನ ಅಲ್ಲ, ಅವ್ರು ಯಾವಾಗಲೂ ನಮ್ಮ ಜೊತೆಗಿದ್ದಾರೆ ಅಂದಮೇಲೆ ಸಣ್ಣ ವಿಷಯಗಳು ಸಹಿತ ಅದು ನಮಗೆ ಖುಷಿ ಕೊಡುತ್ತೆ. ಆ ಪವಾಡವನ್ನು ರಾಯರು ಮಾಡ್ತಾರೆ. ಹಾಗಾಗಿ ನಾವು ನೀವು ಎಲ್ಲರೂ ಆ ಕರುಣಾಮಯಿಯನ್ನು, ಆ ಕಲ್ಪವೃಕ್ಷವನ್ನು ಆರಾಧಿಸ್ತಾ ನಮಗೆ ಅವರು ಸದಾ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.